ಕಳೆದ 2 ವರ್ಷದಲ್ಲಿ ಬೆಂಗಳೂರಲ್ಲಿ ಆಗಿರ್ತಕ್ಕಂಥ ಮಳೆ ಹಾನಿ ಇರ್ಬೋದು, ರಸ್ತೆಗಳ ಅವ್ಯವಸ್ಥೆ ಇರ್ಬೋದು, ಕಾಮಗಾರಿಗಳು ಪ್ರಾರಂಭ ಆಗದೆ ಇರ್ಬೋದು, ಪಾರ್ಕುಗಳಲ್ಲಿ ವಾಚ್ಮ್ಯಾನ್ಗೆ ಹಣ ಕೊಡಕ್ಕೂ ಸಾಧ್ಯ ಆಗದೆ ಇರುವಂತ ಪರಿಸ್ಥಿತಿಯನ್ನ ನೋಡಿ 2 ವರ್ಷದಿಂದ ಕಾದು ವಿಧಿ ಇಲ್ಲದೆ ನಾವು ಇವತ್ತು ಬೆಂಗಳೂರಿನ ಅಭಿವೃದ್ಧಿ ಕುಂಠಿತ ಆಗಿದೆ. ಬೆಂಗಳೂರಿನ ಜನ ಶಾಪ ಆಗ್ತಾ ಇದ್ದಾರೆ. ಇನ್ನೊಂದ್ ಕಡೆ ಬೆಲೆ ಏರಿಕೆಯ ಬಿಸಿಯಿಂದ ಜನ ಬೆಲೆ ಏರಿಕೆಯನ್ನ ತಡ್ಕೊಳಕ್ಕಾಗದ ಪರಿಸ್ಥಿತಿಯಲ್ಲಿ ಅಭಿವೃದ್ಧಿನೂ ಕೂಡ ಕುಂಠಿತ ಆಗಿರುವಂತದ್ದು 2 ವರ್ಷದಿಂದ ನೋಡಿ ನೋಡಿ ಸಾಕಾಗಿ ವಿಧಿ ಇಲ್ಲದೆ ನಾವಿವತ್ತು ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿ ಅನುದಾನ ಕೊಡಿ, ಬೆಂಗಳೂರಿಗೆ ಅನುದಾನ ಕೊಡಿ. ರಾಜ್ಯದ ನಮ್ಮ ಎಲ್ಲ ಬಿಜೆಪಿ ಶಾಸಕರೇನಿದ್ದಾರೆ, ಮೊದಲನೇ ಬಾರಿ ಗೆದ್ದಂತವರು, ಈ ತರದವರು ಕೂಡ ಬಹಳ ಕಣ್ಣೀರಾಗ್ತಾ ಇದ್ದಾರೆ. ಇಡೀ ರಾಜ್ಯದ ನಮ್ಮ ಎಲ್ಲಾ ಶಾಸಕರು ಅನುದಾನ ಸಿಗ್ತಾ ಇಲ್ಲ ಅಂತೇಳಿ ವಿರೋಧ ಪಕ್ಷಗಳಿಗೆ ಅನ್ಯಾಯ ಮಾಡೋದು ಸರಿಯಲ್ಲ. ಇಡೀ ಸಮಗ್ರ ರಾಜ್ಯದ ಬೆಳವಣಿಗೆ ಆಗ್ಬೇಕಾದ್ರೆ ಅನುದಾನವನ್ನ ಕೊಡಬೇಕು. ನಾವು ಹಿಂದೆ ನಮ್ಮ ಸರ್ಕಾರ ಇದ್ದಾಗ ಯಡಿಯೂರಪ್ಪನವರು, ಬಸವರಾಜ ಬೊಮ್ಮಾಯಿ ಇದ್ದಾಗ ಯಾವ ರೀತಿ ಅನುದಾನಗಳನ್ನ ಕೊಟ್ಟಿದ್ದೀರಿ ವಿರೋಧ ಪಕ್ಷಕ್ಕೆ ಅನ್ನೋದನ್ನು ಹೇಳಿದಿರಿ. ನಾವು ಬೈರತಿ ಸುರೇಶ್ ಇವಾಗ ಮಂತ್ರಿ ಆಗಿದ್ದಾರೆ. ಸಿದ್ದರಾಮಯ್ಯನವ್ರು ಫೋನ್ ಮಾಡಿದಾಗ ಅವರಿಗೆ ವರ್ಷಕ್ಕೆ 100 ಕೋಟಿ ರೂಪಾಯಿ ಅನುದಾನ ಕೊಟ್ಟಿದ್ದೀರಿ, ನಾವೇ ಕೊಟ್ಟಿದ್ದೀರಿ. ತಾರತಮ್ಯದ ಪ್ರಶ್ನೆನೇ ನಾವು ಮಾಡಿಲ್ಲ. ಈಗ ತಾರತಮ್ಯ ಯಾಕೆ ಮಾಡ್ತೀರಾ? ಅನುದಾನವನ್ನ ಕೊಡಿ. ಸುಮಾರು 150 ಒಂದೊಂದು ಕ್ಷೇತ್ರಕ್ಕೆ 120ರಿಂದ 150 ಕೋಟಿ ರೂಪಾಯಿಯನ್ನ ಅನುದಾನವನ್ನ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೆ ಕೊಡಿ. ನಾವು ಒಂದು ವಿರೋಧ ಪಕ್ಷವಾಗಿ ಅವರಿಗೆ ಮುಖ್ಯಮಂತ್ರಿಗೆ ಮನದಟ್ಟು ಮಾಡಿಕೊಡ್ಬೇಕಾಗಿತ್ತು. ಆಗ್ತಾ ಇರುವಂತ ಅನ್ಯಾಯ ಏನಿದೆ, ಅಭಿವೃದ್ಧಿಯ ಕುಂಠಿತ ಏನಾಗಿದೆ, ಈ ಬಡ್ಜೆಟ್ ಅಲ್ಲಿ ಸರಿ ಮಾಡಿ. ಯಾಕಂದ್ರೆ ಬಡ್ಜೆಟ್ಗೆ ನಾವು ಯಾವುದೇ ರೀತಿಯಾದಂತ ವಿರೋಧ ಪಕ್ಷ ಯಾವುದೇ ರೀತಿಯಾದಂತ ಅವ್ರಿಗೆ ತೊಂದರೆಯನ್ನ ಕೊಡಲ್ಲ, ನಾವು ಅನುಮೋದನೆಯನ್ನ ಮಾಡ್ಕೊಡ್ತೀರಿ. ಆ ದೃಷ್ಟಿಯಿಂದ ಇಮಿಡಿಯೇಟ್ ಆಗಿ ಅನುದಾನಗಳನ್ನ ಕೊಡಿ ಅಂತೇಳಿ ಆಗ್ರಹವನ್ನ ಮಾಡಿದ್ದೀರಿ.